ಒಮ್ಮೆ ಒಂದು ಹಳ್ಳಿ. ಅಲ್ಲಿ ಜನ ಸುಖ ಶಾಂತಿಯಾಗಿ ಜೀವನ ಸಾಗಿಸುತ್ತಿದ್ದರು. ಹಳ್ಳಿಯ ಪಕ್ಕದಲ್ಲಿ ಒಂದು ದೊಡ್ಡ ನದಿ ಹರಿಯುತ್ತಿತ್ತು. ಒಂದು ದಿನ ಆ ಹಳ್ಳಿಯ ನದಿಯಲ್ಲಿ ಒಂದು ಹಸು ನೀರಿನಲ್ಲಿ ಮುಳುಗುತ್ತಿತ್ತು. ಜನರು ಇದನ್ನು ಗಮನಿಸಿ ಭಯದಿಂದ ಓಡಿದರು. ಅಯ್ಯೋ, ಅದು ಹಳ್ಳಿಯ ಗೋಪಾಲನ ಹಸು. ಅದು ಮುಳುಗುತ್ತಿರುವಂತೆ ತೋರುತ್ತದೆ. ನಾವು ಅದನ್ನು ಉಳಿಸಲೇಬೇಕು. ಜನರು ಬೇಗನೆ ಹಗ್ಗಗಳನ್ನು ತಂದು ಅದನ್ನು ಹೇಗೆ ಕಾಪಾಡಬೇಕೆಂದು ಯೋಚಿಸಿದರು. ಒಬ್ಬ ಯುವಕ ಅವನು ಹಗ್ಗವನ್ನು ತನ್ನ ಹೊಟ್ಟೆಗೆ ಕಟ್ಟಿ ನಿಧಾನವಾಗಿ ನದಿಗೆ ಇಳಿದನು.
ಸೊ ಗೈಸ್, ನೋಡಿದ್ರಲ್ಲ, ಈ ಥರ ಒಂದು ವಿಡಿಯೋಗಳನ್ನು ನಮಗೆ ಎ ಐ ಈಸಿಲಿ ಮಾಡಿಕೊಡುತ್ತೆ, ಓಕೆನಾ? ಇಲ್ಲಿ ಒಂದು ಚಾನಲ್ ನೋಡ್ಬೋದು, ಮೂನ್ ಹಿಂದಿ ಆನಿಮೇಷನ್ ಅಂತ. ಸೊ ಗೈಸ್, ಇದರಲ್ಲಿ ಏಯ್ಟಿ ಟೂ ವೀಡಿಯೋಸ್ನ ಹಾಕಿ ಇವರು thirty six point eight lakh ಸಬ್ಸ್ಕ್ರೈಬರ್ಸ್ನ gain ಕೂಡ ಮಾಡಿದ್ದಾರೆ. ಆ್ಯಂಡ್ ಅವರು ಇದೇ ಥರದ ವಿಡಿಯೋನ ಇಲ್ಲಿ ಅಪ್ಲೋಡ್ ಮಾಡಿ ಅರ್ನಿಂಗ್ ಮಾಡ್ತಿದ್ದಾರೆ, ಓಕೆನಾ? ಸೊ ಬನ್ನಿ ಗೈಸ್, ಅದು ಹೇಗೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಲೈಕ್ ಮಾಡಿ. ಗೈಸ್, ಇವಾಗ ನೀವು ಮೊದಲು ಯೂಟ್ಯೂಬ್ನ ಓಪನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಇಲ್ಲಿ ನೀವು ಸರ್ಚ್ ಮಾಡಬೇಕು A I story two zero ಅಂತ. ಇಲ್ಲಿ ಕಾಣಿಸ್ತಿದ್ಯಾ? ನೀವು ಈ ಪೇಜ್ನ ಹೋಗಿ ಚೆಕ್ ಮಾಡಿ, ಓಕೆನಾ? ಇಲ್ಲಿ ನೋಡ್ಬೋದು, ಇವರು ಎಷ್ಟು ಫಿಫ್ಟಿ ವೀಡಿಯೋಸ್ನ ಹಾಕಿ ಲೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿದ್ದಾರೆ. ಗೈಸ್, ಈ ಚಾನಲಲ್ಲಿ ಮಾಡಿರೋ ಥರ ವೀಡಿಯೋಗಳನ್ನ ನಾವು ಕೂಡ ಕ್ರಿಯೇಟ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳ್ಕೊಡ್ತೀನಿ, ಓಕೆನಾ? ಇಲ್ಲಿ ಈ ಚಾನಲ್ ಓಪನ್ ಮಾಡ್ಕೊಳ್ಳಿ. ಇಲ್ಲಿ ತ್ರೀ ಡಾಟ್ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಇಲ್ಲಿ ಶೇರ್ ಅಂತ ಕಾಣಿಸ್ತಿದ್ಯಾ? ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ.
ಇಲ್ಲಿ ಕಾಪಿ ಲಿಂಕ್ ಅಂತ ಕಾಣಿಸ್ತಿದ್ಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಆಗ ಕಾಪಿಡ್ ಅಂತ ಬರುತ್ತೆ, ಓಕೆನಾ? ಇವಾಗ ಬ್ಯಾಕ್ ಪೇಜಿಗೆ ಬಂದು ಗೂಗಲ್ನ ಓಪನ್ ಮಾಡ್ಕೊಳ್ಳಿ.
ಗೈಸ್, ಇವಾಗ ನಾವು ಚಾಟ್ ಜಿ ಪಿ ಟಿನ ಓಪನ್ ಮಾಡ್ಕೊಳ್ಳೋಣ. ಗೂಗಲ್ಗೆ ಹೋಗಿ ಚಾಟ್ ಜಿ ಪಿ ಟಿ ಅಂತ ಟೈಪ್ ಮಾಡಿ, ಫಸ್ಟ್ ವೆಬ್ಸೈಟ್ ಸಿಗುತ್ತೆ. ಸೊ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ try chat G P T ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಗೈಸ್, ಇವಾಗ ಈ ಥರ ಇಂಟರ್ಫೇಸ್ ಬರುತ್ತೆ ಅಲ್ಲ, ಇಲ್ಲಿ ಏನು ಮಾಡಬೇಕು? ಇಲ್ಲಿ ಎನ್ ಟೈಪ್ ಎನಿಥಿಂಗ್ ಅಂತಿದೆಯಲ್ಲ, ಅಲ್ಲಿ ಈಗ ನೀವು ಕಾಪಿನ ಮಾಡಿದ್ರಲ್ಲ ಲಿಂಕ್, ಅದನ್ನು ಇಲ್ಲಿ ಪೇಸ್ಟ್ ಮಾಡಿ, ಓಕೆನಾ? ಆ್ಯಂಡ್ ಇದಕ್ಕೆ ಇನ್ನೊಂದು ಇಲ್ಲಿ ಲೈನ್ ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಟೈಪ್ ಮಾಡ್ತೀನಿ, ಅದೇ ಥರ ನೀವು ಟೈಪ್ನ ಮಾಡ್ಕೊಳ್ಳಿ, ಓಕೆನಾ? ಎಲ್ಲ ನಾನು ಟೆಕ್ಸ್ಟ್ನ ನೋಟಲ್ಲಿ ಸೇವ್ ಮಾಡಿದ್ದೆ, ಸೊ ಇಲ್ಲಿ ಕಾಪಿನ ಮಾಡ್ಕೊಂಡಿದ್ದೀನಿ, ಓಕೆನಾ? ಇಲ್ಲಿ ಆ್ಯಡ್ ಮಾಡಬೇಕು ನೀವು "Please watch this channel carefully" ಅಂತ ಒಂದು ಲೈನ್ ಇಲ್ಲಿ ಆ್ಯಡ್ ಮಾಡಿ. ಇದನ್ನು ಆ್ಯರೋ ಬಟನ್ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಎಸ್, ಇವಾಗ ಚಾಟ್ ಜಿ ಪಿ ಟಿ ಆ ಚಾನಲ್ ಬಗ್ಗೆ ಎಲ್ಲ ಇಲ್ಲಿ ಅನಲೈಸ್ ಮಾಡ್ತಾ ಇದೆ, ಓಕೆನಾ? ಸ್ಟೋರಿ ಹೇಗೆ ಕ್ರಿಯೇಟ್ ಮಾಡೋದು ಎಲ್ಲ ಅದು ನೋಡ್ಕೊಂಡು ಬಿಡುತ್ತೆ. ಇವಾಗ ನಾವು ಏನು ಮಾಡಬೇಕು? ಇಲ್ಲಿ ಒಂದು ಪ್ರಾಂಪ್ಟ್ನ ಆ್ಯಡ್ ಮಾಡಬೇಕು. ನೋಡಿ, ನಾನು ಇಲ್ಲಿ ಎಲ್ಲ ಸೇವ್ ಮಾಡಿಟ್ಟಿದ್ದೀನಿ. ಇಲ್ಲಿ ಒಂದೊಂದೇ ಪ್ರಾಂಪ್ಟನ್ನು ನಾವು ಆ್ಯಡ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಇವಾಗ ಇಲ್ಲಿ ನೋಡ್ಬೋದು, ಇದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಓಕೆನಾ ಗೈಸ್? ಸೊ ನಾನು ಇಲ್ಲಿ ಕಾಪಿನ ಮಾಡ್ಕೋತೀನಿ. ಮಾಡಿಕೊಂಡು ಚಾಟ್ ಜಿ ಪಿ ಟಿಯಲ್ಲಿ ಪೇಸ್ಟನ್ನ ಮಾಡ್ಕೊಳ್ಳೋಣ, ಓಕೆನಾ ಗೈಸ್? ಗೈಸ್, ಇದನ್ನು ನೀವು ಇದೇ ಥರ ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಾನು ಸ್ಟೋರಿ ಕ್ರಿಯೇಟ್ ಮಾಡೋದಕ್ಕೆ ಹೇಳಿದ್ದೀನಿ, ಓಕೆನಾ? ಸ್ಕ್ರಿಪ್ಟ್ ಕೊಡೋದಕ್ಕೆ. ಸೊ ಈ ಥರ ಟೈಪ್ನ ಮಾಡಿಕೊಂಡು ಇಲ್ಲಿ ಆ್ಯರೋ ಬಟನ್ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ಕವ್ ಅಂತ ಇದೆಯಲ್ಲ, ಅಲ್ಲಿ ನೀವು
ಬೇರೆ ಏನಾದರೂ ಎನಿಮಲ್ನ ಆ್ಯಡ್ ಮಾಡ್ಕೋಬೋದು. ಲೈಕ್ ನೀವು ಡಾಗ್, ಕ್ಯಾಟ್, ಎನಿ ಎನಿಮಲ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು, ಓಕೆನಾ? ಇವಾಗ ನೋಡ್ಬೋದು, ಈಗ ನಾವು ಆ ಎ I story ಚಾನಲ್ನಲ್ಲಿ ನೋಡಿದ್ವಲ್ಲ, ಅದೇ ಥರ ಇಲ್ಲಿ ಸ್ಟೋರಿನ ಸ್ವಲ್ಪ ಚೇಂಜಸ್ ಮಾಡಿ ಇದು ಕ್ರಿಯೇಟ್ ಮಾಡಿ ಕೊಡುತ್ತೆ, ಓಕೆನಾ? ಸೊ ಗೈಸ್, ಇವಾಗ ಸ್ಟೋರಿ ನಮಗೆ ಆಯಿತು. ಈಗ ನಮಗೆ ಇಮೇಜ್ ಕ್ರಿಯೇಟ್ ಮಾಡೋದಕ್ಕೆ ಪ್ರಾಂಪ್ಟ್ ಕೊಡಬೇಕು. ಸೊ ಇಲ್ಲಿ ನಾನು ಕೊಟ್ಟಿದ್ದೀನಿ ಎಲ್ಲ ಪ್ರಾಂಪ್ಟ್, ಇದನ್ನೇ ನೀವು ಕಾಪಿನ ಮಾಡ್ಕೊಳ್ಳಿ, ಡಿಸ್ಕ್ರಿಪ್ಷನಲ್ಲಿ ಬೇಕಾದರೆ ಹಾಕಿರ್ತೀನಿ, ಓಕೆನಾ? ಸೊ ಈ ಥರ ಕಾಪಿನ ಮಾಡಿಕೊಂಡು ಗೈಸ್, ಇಲ್ಲಿ ಏರೋ ಬಟನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಈಗ ನಿಮಗೆ ಈ ಸ್ಟೋರಿದು ಇಮೇಜ್ ಎಲ್ಲ ಇಲ್ಲಿ ಕ್ರಿಯೇಟ್ ಮಾಡಿ ಕೊಡುತ್ತೆ, ಓಕೆನಾ? ಇಮೇಜ್ ಪ್ರಾಂಪ್ಟನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ಗೈಸ್, ಇವಾಗ ಎಲ್ಲವನ್ನು ನೀವು ಕಾಪಿನ ಮಾಡ್ಕೊಳ್ಳಿ. ಕಾಪಿನ ಮಾಡಿಕೊಂಡು ನೋಟ್ ಪ್ಯಾಡ್ ಇರ್ತಲ್ಲ, ನೋಟ್ಸಲ್ಲಿ ಹೋಗಿ ಇದನ್ನು ಸೇವ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಕೂಡ ನೀವು ಇದನ್ನು ಸೇವ್ ಮಾಡ್ಕೊಳ್ಬೋದು ಈ ಸ್ಟೋರಿಗಳನ್ನು, ಓಕೆನಾ? ಸೊ ಗೈಸ್, ಇವಾಗ ನಮಗೆ ಇಮೇಜ್ ಕ್ರಿಯೇಟ್ ಮಾಡಬೇಕಲ್ಲ, ಸೊ ನಾವು ಎಗೇನ್ ಗೂಗಲ್ನ ಓಪನ್ ಮಾಡ್ಕೊಳ್ಳೋಣ. ಮಾಡ್ಕೊಂಡು ಗೈಸ್, ಇಲ್ಲಿ ನೀವು ಟೈಪ್ನ ಮಾಡ್ಕೋಬೇಕು ಮೈಕ್ರೋಸಾಫ್ಟ್ ಡಿಸೈನರ್ ಅಂತ, ಓಕೆನಾ? ಇದು ನಿಮಗೆ ಫ್ರೀ ಇರುತ್ತೆ ಇಮೇಜ್ ಇಲ್ಲಿ. ಸೊ ಇಲ್ಲಿ ಫಸ್ಟ್ ವೆಬ್ಸೈಟ್ ಕಾಣಿಸ್ತಿದೆಯಾ ನಿಮಗೆ? ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಈಗ ನಿಮಗೆ ಈ ಥರ ಒಂದು ಪೇಜಲ್ಲಿ ಓಪನ್ ಆಗುತ್ತೆ. ಸೊ ಗಾಯ್ಸ್, ಇಲ್ಲಿ ನೀವು ನಿಮ್ಮದು ಇಮೇಲ್ I ಡಿನ ಹಾಕಿ ಇಲ್ಲಿ ನೀವು ಲಾಗಿನ್ ಆಗಬೇಕಾಯ್ತಾ. ಇಲ್ಲಿ ನಾನು ಲಾಗಿನ್ ಆಗಿರೋದು ವೀಡಿಯೋನ ಹಾಕಿಲ್ಲ, ಓಕೆನಾ ಗೈಸ್? ಸಿಂಪ್ಲಿ ನೀವು ಗೂಗಲ್ I ಡಿನ ಆ್ಯಡ್ ಮಾಡಿದರೆ ಆಯಿತು ಅಷ್ಟೇ, ಓಕೆನಾ? ಸೈನ್ ಇನ್ ಅಂತ ಬರುತ್ತೆ ಅಲ್ಲಿ. ಸೊ ಈಗ ನಿಮಗೆ ನೋಡ್ಬೋದು ಗೈಸ್, ಇವಾಗ ಈ ಥರ ಇಂಟರ್ಫೇಸ್ ಬರುತ್ತೆ, ಓಕೆನಾ? ಇದು ಲೋಡಿಂಗ್ ಆಗಿ ಆಟೋಮ್ಯಾಟಿಕ್ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಓಕೆನಾ? ಸೊ ಅಲ್ಲಿ ನಿಮಗೆ what you want to design ಅಂತ ಕಾಣಿಸ್ತಿದೆಯಾ ಮೇಲೆ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ? ಇಲ್ಲಿ ಇವಾಗ ಈ ಥರ ಬಂದಿದೆ ಅಲ್ಲ, ಇಲ್ಲಿ ಇಮೇಜ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಕ್ಲಿಕ್ನ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಈ ಥರ ಒಂದು ಇಂಟರ್ಫೇಸ್ ಇಲ್ಲಿ ಓಪನ್ ಆಗುತ್ತೆ, ಓಕೆನಾ? ಸೊ ಇದು ಲೋಡಿಂಗ್ ತಗೊಳುತ್ತೆ ಸ್ವಲ್ಪ ಹೊತ್ತು, ನೆಟ್ವರ್ಕ್ ಸ್ಲೋ ಇದ್ದರೆ. ಸೊ ಈಗ ನೋಡ್ಬೋದು, ಇಲ್ಲಿ ಡಿಸ್ಕ್ರಿಪ್ಷನ್ ನಾವು ಇಲ್ಲಿ ಇಮೇಜ್ ಪ್ರಾಂಪ್ಟ್ನ ಹಾಕಬೇಕು. ಸೊ ಇವಾಗ ನಾವು ಬ್ಯಾಕ್ ಪೇಜ್ಗೆ ಬರೋಣ, ಓಕೆನಾ ಗೈಸ್? ಸೊ ಸಿಂಪ್ಲಿ ಬ್ಯಾಕ್ ಪೇಜ್ನ ಓಪನ್ ಮಾಡ್ಕೊಳ್ಳಿ. ಆಗ ನೀವು ಸ್ಟೋರಿದು ಪ್ರಾಂಪ್ಟನ್ನೆಲ್ಲ ಸೇವ್ ಮಾಡಿಟ್ಟಿದ್ರಲ್ಲ ನೋಟ್ಸಲ್ಲಿ, ಸೊ ಅದನ್ನು ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಫಸ್ಟ್ ಸ್ಟೋರಿದು ಇಲ್ಲಿ kannada ಬರ್ದಿದೆಯಲ್ಲ, ಅದರ ಕೆಳಗಡೆ image prompt ಅಂತ ಇದೆಯಲ್ಲ, ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ಸೊ ಫಸ್ಟ್ ಒಂದು ಇಮೇಜ್ ಪ್ರಾಂಪ್ಟ್ನ ಈ ಥರ ಕಾಪಿನ ಮಾಡ್ಕೊಳ್ಳಿ, ಓಕೆನಾ? ಕಾಪಿನ ಮಾಡಿಕೊಂಡು ನೆಕ್ಸ್ಟ್ ಎಗೇನ್ ಮೈಕ್ರೋಸಾಫ್ಟ್ ಡಿಸೈನರ್ ಇತ್ತಲ್ಲ ಪೇಜ್, ಅದನ್ನು ಓಪನ್ ಮಾಡ್ಕೊಳ್ಳಿ, ಓಕೆನಾ? ಮಾಡ್ಕೊಂಡು ಗೈಸ್, ಇಲ್ಲಿ ಡಿಸ್ಕ್ರಿಪ್ಷನ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಥರ ಇಲ್ಲಿ ಒಂದು ನಿಮಗೆ ಪೇಜ್ ಕಾಣಿಸುತ್ತೆ, ಓಕೆನಾ? ಇಲ್ಲಿ ನೋಡ್ಬೋದಲ್ಲ. ಸೊ ಗೈಸ್, ಇಲ್ಲಿ ನಾನು ಪೇಸ್ಟ್ ಮಾಡಿದ್ದೀನಲ್ಲ, ಅದೇ ಪ್ಲೇಸಲ್ಲಿ ನೀವು ಕೂಡ ಹಿಂಗೆ ಕಾಪಿನ ಮಾಡಿದ್ರಲ್ಲ ಪ್ರಾಂಪ್ಟ್, ಅದನ್ನು ಪೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಆ್ಯಂಡ್ ಇಲ್ಲಿ ಸೈಜ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ನಾವೀಗ ಶಾರ್ಟ್ಸ್ ಮಾಡೋದಲ್ಲ, ಸೊ ಇಲ್ಲಿ ಮಿಡ್ಲಲ್ಲಿ ಇದೆಲ್ಲ, ಸೊ ಅದನ್ನು ಕ್ಲಿಕ್ನ ಮಾಡ್ಕೊಳ್ಳಿ ರೇಷಿಯೋ, ಓಕೆನಾ? ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಜನ್ರೇಟ್ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ಆಯಿತು, ಓಕೆನಾ? ಇಮೇಜ್ ನಿಮ್ಮದು ಕ್ರಿಯೇಟ್ ಆಗಿಬಿಡುತ್ತೆ, ಓಕೆನಾ ಗೈಸ್? ಇಲ್ಲಿ ನೋಡ್ಬೋದು ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿ ನಿಮಗೆ ಫೋರ್ ಇಮೇಜ್ನ ಕೊಡ್ತಾರೆ, ಓಕೆನಾ? ನಿಮಗೆ ಯಾವುದು ಬೇಕು ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಸೊ ಗೈಸ್, ಇಲ್ಲಿ ನೋಡ್ಬೋದು, ಫಸ್ಟ್ ಒಂದು ಸ್ಟೋರಿದು ಪ್ರಾಂಪ್ಟ್ ಈ ಥರ ಇದೆ, ಓಕೆನಾ? ಒಂದು ಹಳ್ಳಿದು ಸನ್ನಿವೇಶ ಇದೆ. ಸೊ ಆ ಥರ ನಮಗೆ ಇಮೇಜನ್ನ ಕ್ರಿಯೇಟ್ ಮಾಡಿ ಕೊಟ್ಟಿದೆ, ಓಕೆನಾ. ಸೊ ಯಾವುದು ಬೇಕು ಅದನ್ನು ನೀವು ಇಲ್ಲಿ ಡೌನ್ಲೋಡ್ ಅಂತ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು, ಓಕೆನಾ ಗೈಸ್. ಯಾವುದು ಚೆನ್ನಾಗಿದೆ ಅದು. ಗೈಸ್, ಇಲ್ಲಿ ನಾನು ಒಂದು ಇಮೇಜ್ ಮಾತ್ರ ಕ್ರಿಯೇಟ್ ಮಾಡಿದ್ದೀನಿ. ನೀವು ಎಲ್ಲ ಪ್ರಾಂಪ್ಟನ್ನ ಈ ಥರ ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋಗಿ ಇಮೇಜನ್ನ ಕಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ. ಆದಮೇಲೆ ನಾವು ಈ ಇಮೇಜ್ನ ವೀಡಿಯೋಗೆ ಕನ್ವರ್ಟ್ ಮಾಡೋದು. ಸೊ ಗೈಸ್, ಇವಾಗ ನಾವು ಬ್ಯಾಕ್ ಪೇಜ್ಗೆ ಬರೋಣ. ಇಲ್ಲಿ ಗೈಸ್, ಇವಾಗ ಗೂಗಲ್ನ ಓಪನ್ ಮಾಡಿಕೊಂಡು ಹೈಲೋ ಎ ಐ ಅಂತ ಟೈಪ್ ಮಾಡ್ಕೊಳ್ಳಿ. ಫಸ್ಟ್ ವೆಬ್ಸೈಟ್ ಇಲ್ಲಿ ಕಾಣಿಸುತ್ತಲ್ಲ, ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಗೈಸ್, ಇಲ್ಲಿ ನೀವು ಲಾಗಿನ್ ಆಗಬೇಕು ಇಮೇಲ್ I ಡಿಯಿಂದ, ಓಕೆನಾ. ಇಲ್ಲಿ ನಿಮಗೆ ಮೇಲೆ ಕಾಣಿಸ್ತಿದೆಲ್ಲ, ನಾನು ಇಲ್ಲಿ ಲಾಗಿನ್ ಆಗಿದ್ದೀನಿ, ಓಕೆನಾ. ಅಲ್ಲಿ ನಿಮಗೆ ಸೈನ್ ಇನ್ ಅಂತ ಬರುತ್ತೆ, ನೀವು ಅಲ್ಲಿ ನಿಮ್ಮದು ಗೂಗಲ್ I ಡಿನ ಹಾಕಿ ನೀವು ಲಾಗಿನ್ ಆಗ್ಬೋದು. ಸೊ ಗೈಸ್, ಇವಾಗ ನೀವು ಇಲ್ಲಿ ಪ್ಲಸ್ ಐಕನ್ ಕಾಣಿಸ್ತಿದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಇಲ್ಲಿ ಓಪನ್ ಆಗುತ್ತೆ, ಓಕೆನಾ. ಸೊ ಗೈಸ್, ಇಲ್ಲಿ ನೋಡ್ಬೋದು, ಇಲ್ಲಿ ಇಮೇಜಿದ್ದು ಆಪ್ಷನ್ ಇದೆಯಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಆಗ ನಿಮಗೆ ಗ್ಯಾಲರಿ ಓಪನ್ ಆಗುತ್ತೆ, ಓಕೆನಾ. ಆಗ ನೀವು ಫಸ್ಟ್ ಒನ್ ಏನು ಡೌನ್ಲೋಡ್ ಮಾಡಿದ್ರಲ್ಲ ಇಮೇಜ್, ಸೊ ಅದನ್ನು ಆ್ಯಡ್ ಮಾಡಿ, ಓಕೆನಾ. ಒನ್ ಇಮೇಜ್ ಇಲ್ಲಿ ನೋಡ್ಬೋದು, ಇಲ್ಲಿ ಅಪ್ಲೋಡಿಂಗ್ ಅಂತ ಬರ್ತಿದೆ. ಸೊ ಗೈಸ್, ಇವಾಗ ನಾವು ಏನು ಮಾಡಬೇಕು, ಇಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಇದೆ ಅಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಈಗ ನೀವು ಬ್ಯಾಕ್ ಪೇಜ್ಗೆ ಬನ್ನಿ. ಇವಾಗ ನೋಟ್ಸಲ್ಲಿ ಸೇವ್ ಮಾಡಿದ್ರಲ್ಲ ಇಮೇಜದು ಪ್ರಾಂಪ್ಟ್, ಸೊ ಅದನ್ನು ಇವಾಗ ಇಲ್ಲಿ ಆ್ಯಡ್ ಮಾಡಬೇಕು, ಓಕೆನಾ. ಸೊ ಇವಾಗ ಇಲ್ಲಿ ಫಸ್ಟ್ ಪ್ರಾಂಪ್ಟ್ ಇದೆಲ್ಲ, ಆಗ ನಾವು ಇಮೇಜ್ಗೆ ಹಾ ಯೂಸ್ ಮಾಡಿರೋದು, ಸೊ ಅದನ್ನು ಸೆಲೆಕ್ಟ್ನ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡಿಕೊಂಡು ಕಾಪಿನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಇಲ್ಲಿ ಸಿಂಪ್ಲಿ ಕಾಪಿನ ಮಾಡಿಕೊಂಡು ಎಗೈನ್ ಅದೇ ಪೇಜ್ಗೆ ಬಂದು ಇಲ್ಲಿ ಬಾಕ್ಸ್ ಇದೆಲ್ಲ, ಈ ಬಾಕ್ಸಲ್ಲಿ ನೀವು ಇದನ್ನು ಪೇಸ್ಟ್ ಮಾಡಿ ಫಸ್ಟ್ ಇಮೇಜಿದ್ದು ಪ್ರಾಂಪ್ಟನ್ನ, ಓಕೆನಾ. ಸೊ ಗೈಸ್, ಇಲ್ಲಿ ಇವಾಗ ಈ ಥರ ಇಲ್ಲಿ ಪೇಸ್ಟ್ ಆಗಿದೆ. ಈಗ ನೀವು ಇಲ್ಲಿ ಇಲ್ಲಿ ಕೆಳಗೆ ನೋಡ್ಬೋದು ತರ್ಟಿ ಅಂತ ಇದೆಲ್ಲ ಕಾಯಿನ್ಸಲ್ಲಿ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ನಿಮಗೆ ಒಂದು ಇಮೇಜ್ಗೆ ತರ್ಟಿ ಕಾಯಿನ್ಸ್ ಇಲ್ಲಿ ಕಟ್ ಆಗ್ತಾ ಹೋಗುತ್ತೆ, ಓಕೆನಾ ಗೈಸ್. ಸೊ ಇವಾಗ ಇದರ ಮೇಲೆ ಸಿಂಪ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್. ಈಗ ನೋಡ್ಬೋದು ಒನ್ ಜಾಬ್ ಇನ್ ಕ್ಯೂ ಅಂತ ಇದೆಯಲ್ಲ, ಸೊ ಸಿಂಪ್ಲಿ ಅದರ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು, ಓಕೆನಾ. ಈಗ ನೋಡ್ಬೋದು ಕಂಟೆಂಟ್ ಜನ್ರೇಷನ್ ಇನ್ ಪ್ರೋಗ್ರೆಸ್ ಅಂತ ಬರ್ತಿದೆ, ಓಕೆನಾ. ಇದು ನಿಮಗೆ ಸ್ವಲ್ಪ ವೇಟ್ ಮಾಡಬೇಕು ನೀವು, ಓಕೆನಾ ಗೈಸ್. ಈಗ ಅಲ್ಲಿ ನೋಡ್ಬೋದು ಇದು ವಿಡಿಯೋ ರೆಡಿಯಾಗಿದೆ, ಓಕೆನಾ. ಸೊ ಗೈಸ್, ಇದರ ಮೇಲೆ ನೀವು ಸಿಂಪ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಈ ವಿಡಿಯೋ ಮೇಲೆ ಈಗ ಈ ಥರ ಇಲ್ಲಿ ಬರುತ್ತೆ. ಇದು ಪ್ಲೇ ಆಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಓಕೆನಾ. ಇಲ್ಲಿ ನಿಮಗೆ ಡೌನ್ಲೋಡ್ ಬಟನ್ ಅಂತ ಕಾಣಿಸ್ತಿದೆಯಾ, ಸೊ ಸಿಂಪ್ಲಿ ಅದರ ಮೇಲೆ ಕ್ಲಿಕ್ನ ಮಾಡಿಕೊಂಡು ನೀವು ಡೌನ್ಲೋಡ್ ಮಾಡ್ಕೋಬೋದು. ಈಗ ನೋಡ್ಬೋದು ಇಲ್ಲಿ ಕ್ರಿಯೇಟ್ ಆಗಿರೋ ವಿಡಿಯೋ ಯಾವ ಥರ ಇಲ್ಲಿ ಆಗಿದೆ ಅಂತ, ಓಕೆನಾ ಗೈಸ್. ಗೈಸ್, ಇಲ್ಲಿ ನೀವು ವಿಡಿಯೋ ಡೌನ್ಲೋಡ್ ಮಾಡ್ಕೊಳ್ಳುವಾಗ ವಿತ್ ವಾಟರ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಂಡು ಡೌನ್ಲೋಡ್ ಮಾಡಿ, ಓಕೆನಾ. ಮತ್ತು ಅದನ್ನು ನೀವು ಎಡಿಟ್ ಮಾಡುವಾಗ ಕ್ರಾಪ್ ಮಾಡ್ಕೋಬೋದು. ಗೈಸ್, ಇದೇ ಥರ ನೀವು ಎಲ್ಲ ಇಮೇಜ್ ಪ್ರಾಂಪ್ಟನ್ನು ಹಾಕಿ ವಿಡಿಯೋನ ಕ್ರಿಯೇಟ್ ಮಾಡ್ಕೊಳ್ಳಿ, ಓಕೆನಾ. ಸೊ ಗೈಸ್, ಇವಾಗ ಎಡಿಟಿಂಗಿಗೆ ನಾವು ಇನ್ಶಾಟ್ನ ಯೂಸ್ ಮಾಡ್ಕೊಳ್ಳೋಣ. ನಿಮಗೆ ಕೈನ್ ಮಾಸ್ಟರ್ ಇದ್ದರೂ ಕೂಡ ಓಕೆ, ಓಕೆನಾ. ಸೊ ಇವಾಗ ಇಲ್ಲಿ ವಿಡಿಯೋ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನ್ಯೂ ಅಂತ ಬರುತ್ತೆ, ಸೊ ನ್ಯೂ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಗೈಸ್, ಇವಾಗ ನೀವು ವಿಡಿಯೋನ ಒನ್ ಬೈ ಒನ್ ಆ್ಯಡ್ ಮಾಡ್ತಾ ಹೋಗಿ, ಓಕೆನಾ.
ನಾನು ಎಲ್ಲ ಇಲ್ಲಿ ವೀಡಿಯೋನ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಸೊ ಗೈಸ್, ಎಲ್ಲ ಇಲ್ಲಿ ಆ್ಯಡ್ ಮಾಡ್ಕೋತೀನಿ. ಸೊ ಗೈಸ್, ಇವಾಗ ಇಲ್ಲಿ ಇದು ಆ್ಯಡ್ ಆಗಿದೆ ಅಲ್ಲ. ಸೊ ಇವಾಗ ನಾವು ಇಲ್ಲಿ ಕ್ಯಾನ್ವಾಸ್ ಅಂತ ಕಾಣಿಸ್ತಿದೆಯಾ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಯೂಟ್ಯೂಬ್ದು ರೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ, ಶಾರ್ಟ್ಸ್ ಇದು, ಓಕೆನಾ. ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಸೆಲೆಕ್ಟ್ನ ಮಾಡ್ಕೊಂಡು, ಓಕೆನಾ ಗೈಸ್. ಇವಾಗ ನೋಡ್ಬೋದು ಈ ಥರ ಬಂದಿದೆ. ಇವಾಗ ನಿಮಗೆ ಇಲ್ಲಿ ಏನು ವಾಟರ್ ಮಾರ್ಕ್ ಕಾಣಿಸ್ತಿದೆಯಲ್ಲ, ಸೊ ಇದನ್ನು ಈ ಥರ ನೀವು ಟೂ ಫಿಂಗರ್ ಯೂಸ್ ಮಾಡಿಕೊಂಡು ಝೂಮ್ ಮಾಡಿ ಅದು ಹೈಡ್ ಆಗುವ ಹಾಗೆ, ಓಕೆನಾ. ಅದು ಝೂಮ್ ಆಗುತ್ತೆ ವೀಡಿಯೋ. ಸೊ ಅಲ್ಲಿ ನೋಡ್ಬೋದು ಎಲ್ಲ ಇವಾಗ ಹೈಡ್ ಆಗ್ತಾ ಇದೆ, ಓಕೆನಾ ಗೈಸ್. ವಾಟರ್ ಮಾರ್ಕ್ ಏನಿತ್ತು ಅದು. ಸೊ ಎಲ್ಲ ವೀಡಿಯೋಗೆ ಈ ಥರ ನೀವು ಝೂಮ್ನ ಮಾಡಿ ವಾಟರ್ ಮಾರ್ಕ್ ರಿಮೂವ್ನ ಮಾಡ್ಕೊಳ್ಳಿ ಗೈಸ್. ಇದಕ್ಕೆ ನಾವು ಇಲ್ಲಿ ಟ್ರಾನ್ಸ್ಲೇಷನ್ ಆ್ಯಡ್ ಮಾಡಬೇಕು. ಇಲ್ಲಿ ನಿಮಗೆ ವೈಟಲ್ಲಿ ಕಾಣಿಸ್ತಿದೆಯಾ? ಸೊ ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ, ಯಾವುದು ಬೇಕು ಅದನ್ನು ಸೆಲೆಕ್ಟ್ನ ಮಾಡಿಕೊಂಡು ಇಲ್ಲಿ ಅಪ್ಲೈ ಆಲ್ ಅಂತ ಬರುತ್ತೆ. ಲೆಫ್ಟ್ ಸೈಡಲ್ಲಿ ನಿಮಗೆ ಡಬಲ್ ಮಾರ್ಕ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಗೆ ಅಪ್ಲೈ ಆಗುತ್ತೆ, ಓಕೆನಾ. ಈ ಥರ ನೀವು ಆ್ಯಡ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಓಕೆನಾ ಗೈಸ್. ಸೊ ಗೈಸ್, ಈ ವಿಡಿಯೋದು ಸ್ಟೋರಿ ಆಗ ನೀವು ನೋಟ್ಸಲ್ಲಿ ಸೇವ್ ಮಾಡಿದ್ರಲ್ಲ, ಅದರ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಓಕೆನಾ. ತಗೊಂಡು ಇಲ್ಲಿ ಪಿ ಐ ಪಿ ಅಂತ ಇದೆಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಆ ಸ್ಕ್ರೀನ್ಶಾಟಲ್ಲಿ ನಿಮಗೆ ಕಾಣಿಸುತ್ತೆ, ಇಲ್ಲಿ ಫೋಟೋ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡ್ರೆ ಗೈಸ್ ಇವಾಗ ಇಲ್ಲಿ ಆ್ಯಡ್ ಆಗಿದೆ. ಇವಾಗ ಇಲ್ಲಿ ಮ್ಯೂಸಿಕ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ರೆಕಾರ್ಡ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿ ಇದನ್ನು ಈ ಥರ ಪ್ರೆಸ್ ಮಾಡಿದರೆ ನಿಮಗೆ ಇದನ್ನು ನೋಡಿಕೊಂಡು ನೀವು ವಾಯ್ಸ್ ಅವರನ್ನ ಕೊಡ್ಬೋದು, ಓಕೆನಾ. ನಾನು ಪ್ರೀವಿಯಸ್ ಆಗಿ ಇದರ ಬಗ್ಗೆ ತುಂಬಾ ವೀಡಿಯೋ ಮಾಡಿದ್ದೀನಿ, ಸೊ ನಾನು ಡೀಟೇಲಾಗಿ ಹೇಳ್ತಿಲ್ಲ, ಇನ್ ಶಾರ್ಟ್ ಎಡಿಟಿಂಗ್ ಇದು, ಓಕೆನಾ. ಸೊ ಇದೆಲ್ಲ ಆದಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಗಾಯ್ಸ್ ವೀಡಿಯೋನ ಸೇವ್ ಮಾಡ್ಕೋಬೋದು, ಓಕೆನಾ. ಇಲ್ಲಿ ನಿಮಗೆ ವಾಟರ್ ಮಾರ್ಕ್ ರಿಮೂವ್ ಮಾಡಬೇಕಂದ್ರೆ ಇಲ್ಲಿ ಇನ್ ಶಾರ್ಟ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ನೀವು ಆ್ಯಡ್ನ ನೋಡಬೇಕು, ಓಕೆನಾ ಗಾಯ್ಸ್. ತುಂಬ ಜನ ಬಂದುಬಿಟ್ಟು ಇನ್ ಶಾರ್ಟ್ ಅಂತ ಹಾಗೇ ಹಾಕಿರ್ತೀರಾ. ಸೊ ಅಲ್ಲಿ ನೀವು ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ. ಕ್ಲಿಕ್ನ ಮಾಡಿಕೊಂಡ್ರೆ ನಿಮಗೆ ನೋಡಿ ಈ ಥರ ಇಲ್ಲಿ ಬರುತ್ತೆ ಫ್ರೀ ರಿಮೂವ್ ಅಂತ, ಅಲ್ಲಿ ನೀವು ಆ್ಯಡ್ನ ನೋಡಬೇಕು, ಓಕೆನಾ.